Commissioner ಕೆಲಸಕ್ಕೆ ಇವತ್ತು ನಾನು ಬೇರೆಯವರಿಗೆ ವಹಿಸ್ಕೊಟ್ಟು ಬರೀ ನಾಗಪ್ಪ ಆಗಿ ನಾನು ತಪ್ಪಾಗಿದ್ರೆ ಶಿಕ್ಷೆ ಆಗ್ಲೇಬೇಕು. ಎಲ್ಲ ಈ ದೇಶದಲ್ಲಿ ಕಾನೂನಿಗಿಂತ ದೊಡ್ಡವ್ರು ಯಾರು ಇಲ್ಲ. ಯಾರು ತಪ್ಪು ಮಾಡ್ತಾರೆ ಅವ್ರು ಶಿಕ್ಷೆ ಅನುಭವಿಸ್ತಾರೆ. ಅದೆಷ್ಟು ಸಣ್ಣ ತಪ್ಪಾಗ್ಲಿ ದೊಡ್ಡ ತಪ್ಪಾಗ್ಲಿ ಅಂತ ಹೇಳಿದ್ವಿ. ಧನ್ಯವಾದ. ಮೊನ್ನೆ ದಿನಾಂಕ 31/10/2025 ಅಂದ್ರೆ ನವೆಂಬರ್ ಕನ್ನಡ ರಾಜ್ಯೋತ್ಸವದ ಹಿಂದಿನ ದಿನ ನಮ್ಮ ಕೆಳದಿ ರಸ್ತೆಯ ಕೆಳದಿ ಚೆನ್ನಮ್ಮ ವೃತ್ತದಲ್ಲಿ ಸುಮಾರು 14 ಪೆಟ್ಟಿಗೆ ಅಂಗಡಿಗಳು ಅಲ್ಲಿ, ಅಂದ್ರೆ ಪೆಟ್ಟಿಗೆ ಅಂಗಡಿಗಳಿದ್ವು. ಆ ಪೆಟ್ಟಿಗೆ ಅಂಗಡಿಗಳು ಅಂದ್ರೆ ನಾವೇನು 1ನೇ ತಾರೀಕಲ್ಲಿ ವಿಜೃಂಭಣೆಯಿಂದ ಕನ್ನಡ ಜ್ಯೋತಿಯನ್ನ, ವಿದ್ಯಾರಣ್ಯ ಜ್ಯೋತಿಯನ್ನ ಸ್ವೀಕಾರ ರಿಸೀವ್ ಮಾಡ್ಕೋಬೇಕು, ಎಲ್ಲ ಕಾರ್ಯಕ್ರಮಕ್ಕೆ ಆ ಗೂಡಂಗಡಿಗಳು ಅಡ್ಡ ಆಗ್ತವೆ. ಅದಕ್ಕೆ ನಾವು 2 ದಿವಸದಿಂದ ಅವ್ರೆಲ್ಲರಿಗೂ ನೀವು ನಾಳೆ ಕಾರ್ಯಕ್ರಮ ಮುಗಿಯೋ ತನಕ ಅದನ್ನ ಖಾಲಿ ಮಾಡ್ಕೊಳ್ಳಿ, ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಇಟ್ಕೊಳ್ಳಿ, ಆಮೇಲೆ ನೋಡೋಣ ಅಂತ ಹೇಳಿದ್ವಿ. ನಮ್ಮ ಮಾತಿಗೆ ಗೌರವ ಕೊಟ್ಟು ಹೆಚ್ಚು ಕಡಿಮೆ 13 ಅಂಗಡಿಯವರು ಅಲ್ಲಿಂದ ಎಲ್ಲ ತೆರವುಗೊಳಿಸಿದ್ರು. ತೆರವುಗೊಳಿಸ್ಕೊಂಡಿದ್ದು ಒಂದು ಅಂಗಡಿಯವರು ಅದನ್ನ ರಾತ್ರಿ 6 ಗಂಟೆಗೆ ಹೋಗಿದ್ದೀವಿ, 5 ಗಂಟೆ ನಮ್ಮ ನಾಗರಾಜ್ ಮೇಸ್ತ್ರಿ ಎಷ್ಟು ಸರಿ ಹೋಗಿ ಬಂದಿದ್ದಾರೆ. ಆದ್ರೆ ಅವ್ರು ಈಗ ತೆಗಿತೀನಿ ಈಗ ತೆಗಿತೀನಿ ಅಂದ್ರೆ ರಾತ್ರಿ 9 ಗಂಟೆ ಆದ್ರೂ ತೆಗಿಲಿಲ್ಲ. ಆವಾಗ ಸ್ವಲ್ಪ ಅಲ್ಲಿ ನಾನು ತೆಗಿಬೇಕು, ನಮ್ಮವ್ರಿಗೆ ಕಳಿಸಿದ್ದೆ ತೆಗೀರಿ ಅಂತೇಳಿ. ಆವಾಗ ಒಂದಿಷ್ಟು ಜನ ಅವ್ರ ಕಡೆಯವ್ರು ಬಂದಿದ್ರು, ಬಂದ್ರು, ಅವ್ರ ಪರವಾಗಿ ಮಾತಾಡ್ತಾ ಇದ್ರು. ಮತ್ತೆ ನಾನೊಬ್ಬ Commissioner ಆಗಿ ನಮ್ಮ ಎಂಪ್ಲಾಯೀಸ್ ಅನ್ನ ನಮ್ಮ ಎಕ್ಸಿಕ್ಯೂಷನ್ ಅನ್ನ ಕಳಿಸ್ತಾ ಅವ್ರನ್ನ ಕೈ ಬಿಡಕ್ ಆಗಲ್ಲ ಸರ್, ಹಿಂಗೆ ನಮ್ಮ ಮೇಲೆ ದೌರ್ಜನ್ಯ ನಡೀತಾ ಇದೆ, ನೀವು ಹೇಳಿದ್ ನಾವು ಬಂದಿದೀವಿ ಅಂತ ನಾನು ಹೋದೆ. ಆವಾಗ ಅವ್ರ ಕೊನೆಗೂ ತೆಗಿಯಕ್ ಒಪ್ಲಿಲ್ಲ. ಅವ್ರ ಪರವಾಗಿ ಒಂದ್ 2 ಜನ 3 ಜನ ಅವ್ರು ಬಂದ್ರು, ಎಲ್ಲ ಆಯ್ತು. ನಾನೇನಂದೆ, ಆಯ್ತು ಬಿಡಪ್ಪ, ಏನ್ ನೀವೇ ನನ್ನ ತಲೆ ಮೇಲೆ ಇಟ್ಕೊಂಡಿಲ್ಲ ಅಂಗಡಿನ, ಇಟ್ಕೊಳ್ಳಿ ಬಿಡಿ ಆಯ್ತು, ಒಟ್ಟು ಪಾಪ ಬಡವರಿಗೆ ಅನ್ಯಾಯ ಮಾಡ್ದಂಗ ಆತ್ ನಾವು ಅಂತ ಹೇಳಿ ಆಯ್ತು. ಆಮೇಲೆ ಅದೇ ಚೆನ್ನಮ್ಮ ವೃತ್ತದಲ್ಲಿ ವಿದ್ಯಾರಣ್ಯ ಯುವಕ ಸಂಘದವರು ಮತ್ತು ಆ ಭಾಗದ ನಾಗರಿಕರು ಒಂದು ವೇದಿಕೆಯನ್ನ ಸಿದ್ಧಗೊಳಿಸ್ತಾ ಇದ್ರು. ಆ ವೇದಿಕೆ ಸಿದ್ಧಗೊಳಿಸೋ ಸಂದರ್ಭದಲ್ಲಿ ನನ್ನ ಮನಸ್ಥಿತಿಗೆ ಅಂದ್ರೆ ನಾನು ಕೆಲವು ಸಲಹೆಗಳನ್ನ ಇದೇ ತರ ಬರಬೇಕು, ಇಂದು ಒಂದು ಕೋಟೆ, ಒಂದು ಚೆನ್ನಮ್ಮನ ಚಿತ್ರ ಈ ತರ ಎಲ್ಲ ಬರಬೇಕು ಅಂತ ಮಾಡಿದಾಗ ಅವರು ಆ ಸಂಘಟನೆ ಪಾಪ ಅವ್ರು ಅವ್ರೇನು ಯಾರೋ ದುಡ್ಡು ತಗೊಂಡ್ ಮಾಡೋದಿಲ್ಲ. ಆದ್ರೆ ಅವರಲ್ಲಿ ಹೊಂದಾಣಿಕೆ ಆದ್ರೇನೋ ಏನೋ ಒಟ್ಟು ಅಲ್ಲಿ ನನಗೆ ಸರಿಯಾದ ರೀತಿಯಲ್ಲಿ ನಾನು ನಾಳೆ ಬೆಳಿಗ್ಗೆ ಆದ್ರೆ ಅಲ್ಲಿ ಚೆನ್ನಮ್ಮನ ಧ್ವಜ ಬರ್ತದೆ, ಜ್ಯೋತಿ ಬರ್ತದೆ, ಅವರು ಸರಿಯಾಗಿರ್ತಿದ್ದಕ್ಕೆ ನಾನು ಅವರಿಗೆ ಆ ಪದವನ್ನು ಬಳಸಿ, ಪ್ರದೀಪ ಅಂತ ಹೇಳಿ ಆ ಸಂಘದ ಅಧ್ಯಕ್ಷ ಇದ್ದಾನೆ ಪ್ರದೀಪ, ಈ ತರ ಎಲ್ಲ ಆದ್ರೆ ನೀನು ಬೇರೆ ಏನಕ್ಕಾದ್ರೂ ಕೆಲಸಕ್ಕೆ ನಮ್ಮ ಆಫೀಸಿಗೆ ಬಂದ್ರೆ ನಾನು ಕುತ್ಕೊಂಡು ಹೊರಗಾಕ್ತೀನಿ, ನನ್ ಮೇಲೆ ನಿಮ್ಗೆ ಅಷ್ಟು Commissioner ಹೇಳಿದ್ರು ನೀನ್ ನೀಟಾಗಿ ಮಾಡಕ್ ಆಗಲ್ವಾ ಅಂತ ಅವ್ರಿಗೆ ಹೇಳ್ತಕ್ಕಂಥದ್ದು. ಇದಕ್ಕೂ ಬೀದಿ ವ್ಯಾಪಾರಿಗಳಿಗೂ ಸಂಬಂಧ ಇಲ್ಲದೆ ಇರತಕ್ಕಂಥ ವಿಚಾರ. ಬೀದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷ ನಾನೇ ಇದ್ದೀನಿ, ನಾಳೆಯಿಂದ ಯಾರ ತರ ಗೊತ್ತಿಲ್ಲ, ಅವರನ್ನು ಕಾಪಾಡ್ಕೊ ಬಂದಿದ್ದೀನಿ ಬೀದಿ ವ್ಯಾಪಾರಿಗಳನ್ನ. ಇಟ್ಟು ಬೀದಿ ವ್ಯಾಪಾರಿಗಳ ಮಧ್ಯದಲ್ಲಿ ಬೇರೆಯವರು ನುಸುಳದೇ ಇರೋ ರೀತಿ ಇನ್ನೊಬ್ಬ ಸಾಹುಕಾರ ಏನು ಯಾವುದೋ ಒಂದು ಅಂಗಡಿ ಮಾರೋನು ಅವನೊಂದು ಅಂಗಡಿ ಹಿಡಿದೋ ರೀತಿಯಲ್ಲಿ ಜಗಳ ಮಾಡಿಕೊಂಡು ಇವತ್ತು ಬೀದಿ ವ್ಯಾಪಾರಿಗಳಿಗೆ ನ್ಯಾಯ ಕೊಟ್ಟಂತ ನಾನು. ನನ್ನ ಬಗ್ಗೆ ನನಗೆ ಗೊತ್ತಿದೆ. ಅದರಿಂದ ಅದಿರ್ಲಿ, ಅವರು ಕೇಸ್ ಕೊಟ್ಟಿದ್ದಾರೆ. ನಾನು Commissioner ಆಗಿ ಇದ್ದು ಆ ಕೇಸನ್ನು ಎದುರಿಸೋದು ಭಾರಿ ದೊಡ್ಡ ವಿಷಯ ಅಲ್ಲ. ಬಟ್ ಆದ್ರೆ Commissioner ಕೆಲಸ ಇವತ್ತು ನಾನು ಬೇರೆಯವರಿಗೆ ವಹಿಸ್ಕೊಟ್ಟು ಬರೀ ನಾಗಪ್ಪ ಆಗಿ ನಾನು ತಪ್ಪಾಗಿದ್ರೆ ಶಿಕ್ಷೆ ಆಗ್ಲೇಬೇಕು. ಎಲ್ಲ ಈ ದೇಶದಲ್ಲಿ ಕಾನೂನುಕ್ಕಿಂತ ದೊಡ್ಡವರು ಯಾರು ಇಲ್ಲ. ಯಾರು ತಪ್ಪು ಮಾಡ್ತಾರೆ ಅವ್ರು ಶಿಕ್ಷೆ ಅನುಭವಿಸ್ತಾರೆ. ಅದೆಷ್ಟು ಸಣ್ಣ ತಪ್ಪಾಗ್ಲಿ ದೊಡ್ಡ ತಪ್ಪಾಗ್ಲಿ ಅಂತ ಹೇಳಿದ್ವಿ. ಧನ್ಯವಾದಗಳು ಅಷ್ಟೇ.